ವಿಮಾನ ಟೇಕ್ ಆಫ್ ವೇಳೆ ಪೈಲಟ್ಗಳು ಮಾತುಕತೆಯನ್ನ ನಡೆಸಿದ್ದಾರೆ. ಫ್ಯೂಯಲ್ ಬಂದ್ ಆದ ಬಗ್ಗೆ ಪೈಲಟ್ಗಳಲ್ಲಿ ಗೊಂದಲ ಕೂಡ ಸೃಷ್ಟಿಯಾಗಿದೆ. ಆ ಹೊತ್ತಿನಲ್ಲಿ ವಿಮಾನ ಟೇಕ್ ಆಫ್ ವೇಳೆ ಪೈಲಟ್ಗಳು ಮಾತುಕತೆಯನ್ನ ಆಡಿದ್ದಾರೆ. ಕೆಲವೊಂದಷ್ಟು ಗೊಂದಲಗಳಿದೆ. ಫ್ಯೂಯಲ್ ಬಂದ್ ಆದ ಬಗ್ಗೆ ಪೈಲಟ್ಗಳು ಗೊಂದಲವನ್ನ ವ್ಯಕ್ತಪಡಿಸಿದ್ದಾರೆ. ಇಂಜಿನ್ಗೆ ಇಂಧನ ಪೂರೈಕೆ ಸ್ಥಗಿತದ ಬಗ್ಗೆ ಪ್ರಶ್ನಾವಳಿಗಳು ಕೂಡ ಎಕ್ಸ್ಚೇಂಜ್ ಆಗಿದೆ. ಕಾನ್ವರ್ಸೇಷನ್ ಟೈಮ್ನಲ್ಲಿ ಸಹ ಪೈಲಟ್ಗೆ ಪೈಲಟ್ ಸುಮಿತ್ ಸಬರ್ವಾಲ್ ಪ್ರಶ್ನೆಯನ್ನ ಕೇಳಿದ್ದಾರೆ. ಎಂಜಿನ್ ಇಂಧನದ ಸ್ವಿಚ್ ಯಾಕೆ ಆಫ್ ಮಾಡಿದಿರಿ? ಇದಕ್ಕೆ ಕೋ ಪೈಲಟ್ ಕುಂದರ್ ಕ್ವಶನ್ ಮಾಡಿರೋದು ಸುಮಿತ್. ಪ್ರತಿಯಾಗಿ ನಾನು ಆಫ್ ಮಾಡಿಲ್ಲ ಅಂತ ಕುಂದರ್ ಹೇಳಿರೋದು. ಒಂದು ಕಡೆ ಗೊಂದಲ ಇರಬಹುದು, ಮತ್ತೊಂದು ಕಡೆ ಅವರಿಬ್ಬರ ಹೆಲ್ದಿ ಕಾನ್ವರ್ಸೇಷನ್ ಕೂಡ ಇರಬಹುದು. ಯಾಕಂದ್ರೆ ಈಗಾಗಲೇ ಕಾಕ್ಪಿಟ್ ನಲ್ಲಿ ರೆಕಾರ್ಡ್ ಆಗಿರುವಂತ ಕೆಲವೊಂದಷ್ಟು ರೆಕಾರ್ಡ್ಗಳ ರಿಟ್ರೀವ್ ವೇಳೆ ಬಯಲಾಗಿರುವಂತ ಅಂಶಗಳು ಏನಂತ, ಯಾಕೆ ನೀವು ರನ್ನಲ್ಲಿದ್ದಂತಹ ಕೆಲವೊಂದಷ್ಟು ಇಂಜಿನ್ಗಳನ್ನ ಆಫ್ ಮಾಡಿದೀರಾ ಅನ್ನೋದನ್ನ ಕೇಳಿದ್ದಾರೆ. ಅದಕ್ಕೆ ನಾನು ಆಫ್ ಮಾಡಿಲ್ಲ, ನನಗೆ ಈ ವಿಚಾರ ಗೊತ್ತಿಲ್ಲ ಅಂತ ಕೂಡ ವಿಚಾರವನ್ನ ವಿನಿಮಯ ಮಾಡ್ಕೊಂಡಿದ್ದಾರೆ. ಹೇಳ್ತಾ ಇದ್ವಿ, ಆ ಒಂದು ಸಂದರ್ಭದಲ್ಲಿ ಕೇವಲ 32 ಸೆಕೆಂಡ್ನಲ್ಲಿ ಇಷ್ಟೆಲ್ಲ ಅವಾಂತರಗಳು ಏನಾಗಿದೆ, ಅದರ ಮಧ್ಯದಲ್ಲಿ ನಡೆದಂತ ಕಾನ್ವರ್ಸೇಷನ್ ಇದು. ಇದರ ಮಧ್ಯದಲ್ಲೇ ಮೇಡೆ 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 ಅಂತ ಎಮರ್ಜೆನ್ಸಿ ಮೆಸೇಜ್ ಅನ್ನ ಕೂಡ ರವಾನಿಸಿದ್ದಾರೆ. ಅಂದ್ರೆ ಎಮರ್ಜೆನ್ಸಿ ಮೆಸೇಜ್ ಕೂಡ ಬ್ಲ್ಯಾಕ್ ಬಾಕ್ಸ್ನಲ್ಲಿ, ಈ ಹಿಂದೆ ಸಿಕ್ಕಂತಹ ಬ್ಲ್ಯಾಕ್ ಬಾಕ್ಸ್ನಲ್ಲಿ ರೆಕಾರ್ಡ್ ಆಗಿದೆ. ಅಂದ್ರೆ ಎಂಜಿನ್ಗಳು ಹ್ಯೂಮನ್ ಎರರ್ ಇಂದ ಆಗಿರೋದಲ್ಲ, ಟೆಕ್ನಿಕಲ್ ಎರರ್ ಇರಬಹುದು ಅನ್ನುವಂತ ಅಂಶಗಳಿದೆ. ಎಲ್ಲದಕ್ಕೂ ಫೈನಲ್ ರಿಪೋರ್ಟ್ ಬರಬೇಕು. ಆದ್ರೆ ಈಗಾಗಲೇ ಕೆಲವೊಂದಷ್ಟು ಗೊಂದಲಕ್ಕೆ ಎಡೆ ಮಾಡಿಕೊಡ್ತಾ ಇರುವಂತ ವಿಚಾರ ಏನು, ಇಬ್ರು ಪೈಲಟ್ಗಳಿಗೆ ವಿಚಾರ 32 ಸೆಕೆಂಡ್ಗಳಿಗಿಂತ ಮುಂಚೆ ಗೊತ್ತಿತ್ತು. ಆದ್ರೆ ಅವ್ರ ಕೈನಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕಂತ ಹೇಳಿದ್ರೆ ವಿಮಾನ ಪತನದ ಹಂತದಲ್ಲಿ ಅಥವಾ ಪತನದ ಹಂತಕ್ಕೆ ತಲುಪಿಟ್ಟಿತ್ತು. ಹಾಗಾಗಿ ಕೆಲವೊಂದಷ್ಟು ಅಂಶಗಳು ಮಾತ್ರ ಏನು ರೆಕಾರ್ಡ್ ಆಗಿರೋದು, ಅದನ್ನ ಮಾತ್ರ ರಿಟ್ರೀವ್ ಮಾಡೋದಕ್ಕೆ ಸಾಧ್ಯ ಆಗಿರೋದು. ಫೈನಲ್ ರಿಪೋರ್ಟ್ ಬರಬೇಕು. ಯಾವ ವಿಚಾರಕ್ಕೆ ಅಥವಾ ಯಾವ ಕಾರಣಕ್ಕೆ ಸ್ಥಗಿತವಾಯಿತು, ಪತನಗೊಳ್ಳೋದಕ್ಕೆ ಕಾರಣಗಳು ಏನು ಅನ್ನೋದು ಎಲ್ಲವೂ ಕೂಡ ಬೆಳಕಿಗೆ ಬರಬೇಕು. ಅದರ ಮಧ್ಯದಲ್ಲಿ ನಾವು ಹೇಳ್ತಾ ಇದ್ವಿ, ಎಕ್ಸಾಂಪಲ್ ಅನ್ನ ಕೂಡ ಕೊಟ್ವಿ. ಅಂದ್ರೆ ಬೈಕ್ ಸ್ಟಾರ್ಟ್ ಮಾಡೋದಕ್ಕೆ, ಅಂದ್ರೆ ಸ್ಕೂಟರ್ ಸ್ಟಾರ್ಟ್ ಮಾಡೋದಕ್ಕಾಗಿರಬಹುದು, ಅಥವಾ ಈಗ ಇರುವಂತಹ ಟೆಕ್ನಿಕಲ್ ಡೆವಲಪ್ಮೆಂಟ್ಸ್ ಹೇಗಿರುತ್ತೆ ಎಲ್ಲವೂ ಕೂಡ ಮೆಸೇಜಿನ ಮೂಲಕ ಗೊತ್ತಾಗ್ಬಿಡುತ್ತೆ. ಹಾಗಿದ್ರೂ ಕೂಡ ಈ ರೀತಿಯ ಎರರ್ ಯಾವ ಕಾರಣಕ್ಕೆ ಆಯಿತು, ವಿಮಾನ ಟೇಕ್ ಆಫ್ ನಂತರದಲ್ಲಿ ಕೆಲವೊಂದಷ್ಟು ವಿಚಾರಗಳು ರಿಟ್ರೀವ್ ಆಗಿದೆ, ಫೈನಲ್ ರಿಪೋರ್ಟ್ ಬರಬೇಕಾಗಿದೆ, ಅದಕ್ಕೂ ಕೂಡ ಕಾಯಬೇಕು. ಈಗಾಗಲೇ ಬಂದಿರುವಂತಹ ಪ್ರಿಲಿಮಿನರಿ ರಿಪೋರ್ಟ್ನ ಆಧರಿಸಿ ಈ ರೀತಿಯಾದಂತಹ ಅಂಶಗಳನ್ನ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿರೋದು. ಈಗಾಗಲೇ ಫ್ಲಿಪ್ ಆಫ್ ಆಗೋದಕ್ಕೆ, ರನ್ನಿಂದ ಕಟ್ ಆಫ್ಗೆ ಯಾವ ಕಾರಣಕ್ಕೆ ಹೋಗಿರಬಹುದು ಅನ್ನೋದಕ್ಕೂ ಕೂಡ ಕೆಲವೊಂದಷ್ಟು ಅಂಶ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ಈಗಾಗಲೇ ಪ್ರಯಾಣಿಕರ ಸಾಮರ್ಥ್ಯ ಕೂಡ ಬಹಿರಂಗ ಆಗಿರೋದು, ಅಂದ್ರೆ 248 ಜನರನ್ನ ಮಾತ್ರ ಹೊತ್ತೊಯ್ಯುವಂತಹ ಸಾಮರ್ಥ್ಯವನ್ನ ಹೊಂದಿತ್ತು ಅನ್ನೋದು.
15 ಪುಟದ ವರದಿಯಲ್ಲಿ ಪತನದ ಇಂಚಿಂಚು ಮಾಹಿತಿಯನ್ನ ನೀಡಲಾಗಿದೆ. ಎರಡು ಇಂಜಿನ್ಗಳಿಗೆ ಇಂಧನ ಪೂರೈಕೆ ಬಂದಾಗಿತ್ತು. ಆಫ್ ಸ್ಥಿತಿಯಲ್ಲಿದ್ದ ಇಂಜಿನ್ 1 ರ ಇಂಧನ ಬಟನ್, ಇನ್ನು ಇಂಜಿನ್ ವರ್ಕ್ ಆಗದೆ ಮೇಲಕ್ಕೆ ಏರದ ವಿಮಾನ. ತಕ್ಷಣ ಇಂಧನ ಪೂರೈಕೆ ಬಟನ್ ಅನ್ನ ಪೈಲಟ್ ಒತ್ತಿದ್ದಾರೆ. ಆದ್ರೆ ಇಂಜಿನ್ಗೆ ಕೂಡಲೇ ಇಂಧನ ಪೂರೈಕೆ ಆಗಿಲ್ಲ. ಇಂಜಿನ್ 2 ಆನ್ ಆದ್ರೂ ಕೂಡ ಕೆಲಸ ಮಾಡೋದಕ್ಕೆ ವಿಫಲವಾಗಿದೆ. ಬಳಿಕ ಎಟಿಸಿಗೆ ಮೇಡೆ ಕಾಲ್ ಅನ್ನ ಪೈಲಟ್ ನೀಡಿದ್ದಾರೆ. ವಿಮಾನಕ್ಕೆ ಹಕ್ಕಿ ಡಿಕ್ಕಿ ಹೊಡೆದಿಲ್ಲ ಅನ್ನೋದು ಕೂಡ ಉಲ್ಲೇಖ ಆಗಿದೆ. 15 ಪುಟದ ವರದಿಯಲ್ಲಿ ಪತನದ ಇಂಚಿಂಚು ಮಾಹಿತಿ ರವಾನೆಯಾಗಿರೋದು. ಹಕ್ಕಿ ಡಿಕ್ಕಿ ಅಂದ್ರೆ ಏನು? ಫಾರ್ ಎಕ್ಸಾಂಪಲ್ ಹೇಳೋದು, ಈಗ ವಿಮಾನ 1 ಕಿಲೋಮೀಟರ್ ವೇಗದಲ್ಲಿ ಚಲಿಸ್ತಾ ಬರ್ತಾ ಇರತ್ತೆ. ಮತ್ತೊಂದು ಕಡೆ ಅದರ ವಿರುದ್ಧ ದಿಕ್ಕಿನಲ್ಲಿ 1 ಕಿಲೋಮೀಟರ್ ವೇಗದಲ್ಲಿ ಹಕ್ಕಿಯು ಕೂಡ ಅಥವಾ ಪಕ್ಷಿ ಹಾರ್ತಾ ಬರ್ತಾ ಇದ್ರೆ ಮುಖಾಮುಖಿ ಡಿಕ್ಕಿ ಆದ್ರೆ ಅದರ ವೋಲ್ಟೇಜ್ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಆ ಸಂದರ್ಭದಲ್ಲೂ ಕೂಡ ಪೈಲಟ್ಗೆ ಯಾವುದೇ ರೀತಿಯಾದಂತಹ ಸಂದೇಶ ರವಾನೆ ಆಗದೆ ವಿಮಾನ ಪತನ ಆಗುವಂತ ಲಕ್ಷಣ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ಉದಾಹರಣೆಗಳು ಕೂಡ ಇದೆ. ಇದೇ ರೀತಿಯಲ್ಲಿ ಪತನ ಆಗಿರೋದು ಆ ರೀತಿ ಕೂಡ ಆಗಿಲ್ಲ ಅನ್ನೋದು ಕೂಡ ಈಗ ಉಲ್ಲೇಖ ಆಗಿರುವಂತಹ ಅಂಶಗಳಲ್ಲಿ ಬಹಿರಂಗ ಆಗಿರುವಂಥದ್ದು. ಇದರ ಜೊತೆಗೆ ಎರಡೂ ಇಂಜಿನ್ಗಳಿಗೆ ಇಂಧನ ಪೂರೈಕೆ ಬಂದಾಗಿತ್ತು. ಕೇವಲ if in case pilot ಏನಾದರೂ ಮಿಸ್ ಆಗಿ ಬಟನ್ ಅನ್ನ ಆಫ್ ಮಾಡಿದ್ರೆ ಮತ್ತೊಂದು ಇಂಜಿನ್ನ ಮೂಲಕ ಇಂಧನ ರವಾನೆ ಆಗಬೇಕಾಗಿತ್ತು. ಆದ್ರೆ ಇಲ್ಲಿ ಎರಡೂ ಇಂಜಿನ್ನ ಮೂಲಕವೂ ಕೂಡ ಇಂಧನ ಬಂದಾಗಿತ್ತು. ಈ ರೀತಿ 15 ಪುಟಗಳ ವರದಿಯಲ್ಲಿ ಪತನದ ಇಂಚಿಂಚು ಮಾಹಿತಿಯನ್ನ ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ತನಿಖೆಯ ಮೂಲಕ ಪ್ರಸ್ತುತಪಡಿಸಲಾಗಿದೆ. ಏನಾಗುತ್ತೆ, ಇದು ಪ್ರಿಲಿಮಿನರಿ ರಿಪೋರ್ಟ್ ಮಾತ್ರ, ಫೈನಲ್ ರಿಪೋರ್ಟ್ ಬರಬೇಕು. ಯಾಕಂತ ಹೇಳಿದ್ರೆ ಒಂದು ಬಾರಿ ಕೇವಲ ಬ್ಲ್ಯಾಕ್ ಬಾಕ್ಸ್ ಅನ್ನ ಇಟ್ಕೊಂಡು ಅದಾದ್ಮೇಲೆ ಕಾಕ್ಪಿಟ್ ಅನ್ನ ಇಟ್ಕೊಂಡು ಫೈನಲ್ ಡಿಸಿಷನ್ ಅಂತ ಹೇಳೋದಕ್ಕೆ ಬರೋದಿಲ್ಲ. ಹಾಗಾಗಿ ಸದ್ಯದ ಮಟ್ಟಿಗೆ 15 ಪುಟಗಳನ್ನ ಆಧರಿಸಿ ಈಗಾಗಲೇ ಸಿಕ್ಕಂತಹ ಕೆಲವೊಂದು ಮಾಹಿತಿಗಳನ್ನ ಕೇಂದ್ರ ಸರ್ಕಾರಕ್ಕೆ ರವಾನೆ ಮಾಡಲಾಗಿದೆ. ಮುಂದಿನ ಹಂತದಲ್ಲೂ ಕೂಡ ಫೈನಲ್ ರಿಪೋರ್ಟ್ಗೆ ಒತ್ತಾಯಿಸಲೂಬಹುದು. ಯಾಕಂತ ಹೇಳಿದ್ರೆ ನಾವು ಹೇಳ್ತಾ ಇದ್ವಿ, ಹ್ಯೂಮನ್ ಎರರ್ ಇಂದ ಈ ರೀತಿಯ ಅವಘಡ ಸಂಭವಿಸೋದು ಸಾಧ್ಯನೇ ಇಲ್ಲ ಅಂತ ತಜ್ಞರು ಕೂಡ ರಿಪೋರ್ಟ್ ಇಂದ ಅಥವಾ ಅವರ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.